ಎದಕ್ ಮಾಡ್ತಾರ?
ಎಡಿ ಕೊಡಕ ಈ ಪಲ್ಯ ತಂದೆ.
ಎದ್ರ ಪಲ್ಯ?
ಮಮ್ಮಿ ಉಪ್ಪು ಹಾಕ್ತಾರ? ಉಪ್ಪು ಎದಕ್ಕೆ ಹಾಕ್ತಾರ?
ಉಪ್ಪು ತುಪ್ಪ ಕೆಡಬಾರ್ದು ಅಂತ.
ಸತ್ ನೋಡ್ರಿ.
ಲೈಟಿಂಗ್ ನೀನು ಮತ್ತೆ ಕಡಿಮೆ ಮಾಡ್ಕೊ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದ್ರಿ ಅಂತ ಅನ್ಕೊಂಡೇನಿ. Welcome back to my YouTube channel Uttara Kannadati Anusha. ಬರ್ರಿ ಇವತ್ತು ಇವತ್ತಿಂದ ಏನು ಟಾಪಿಕ್ ಅಂತಂದ್ರೆ, ಟಾಪಿಕ್ ಅನ್ಕೊಂಡ್ರೆ ಕಂಟೆಂಟ್ ಏನು ಇವತ್ತು ಬ್ಲಾಗ್ ಏನು ಮಾಡ್ತಾಳಿಕಿ ಅಂತ ಹೇಳಿ. ಬರ್ರಿ ಇವತ್ತು ಚೊಂಗೆ ಹೆಂಗೆ ಮಾಡ್ತಾರ, ಚೊಂಗೆ ಅಂದ್ರೆ ಏನು, ಎದಕ್ಕೆ ಮಾಡ್ತಾರ ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಅದು. ಹಬ್ಬ ಒಂದು ಹಿಂಗೆ ಹೆಂಗೆ ನಾವು ದೀಪಾವಳಿ ಹಾಗೆಲ್ಲ ಮಾಡ್ತೀವಿ, ಅದೇ ಥರ ನಮ್ದು ಇದು ದೇವ್ರು ಹೋಗೋದು ಅದೆಲ್ಲ ಮಾಡ್ತಾರೆ. ಬರ್ರಿ ಯಾವುದೇ ಥರ ಇರ್ತೈತಿ, ಇವತ್ತಿನ ಹೆಂಗೆ ಹೆಂಗೆ ಇರ್ತೈತಿ ಏನೇನು ಅಂತಂದು ತೋರಿಸ್ತೀನಿ. ಹಳೆ ಬ್ಲಾಗ್ ಎಲ್ಲ ಮಸ್ತ್ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. Thank you so much. ಬರ್ರಿ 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 ಬರ್ರಿ.
ಎಡಿ ಕೊಡಕ ಈ ಪಲ್ಯ ತಂದೆ.
ಎದ್ರ ಪಲ್ಯ? ಹಾಂ,
ಆಡಿನ ಪಲ್ಯ ತಂದು ಪಲ್ಯವು ಹುಳಿ ಹಾಕಿದಂಗ ಮಾಡ್ತೇವೆ. ಅದನ್ನ ಪಲ್ಯ ಖಾರ ಅದು ಹಾಕಿ ಪಲ್ಯ ತೆಗೆದು ಇಟ್ಟು ಎರಡು ಚೊಂಗ್ಯಾದಾಗ ತುಂಬ್ಬೇಕು.
ಈ ಕಡೆ ಬಾ ಬೇ, ಈ ಕಡೆ ಬಾ.
ಹಾಂ, ತುಂಬಿ ಪಾತ್ರೆ ಕೊಡ್ಬೇಕು. ಅಣ್ಣನೂ ಅಲ್ಲಿಟ್ಟು.
ಎದಕ್ಕ? ದರ್ಗಾಕ?
ಹ್ಞೂ, ಇಲ್ಲೇ ದರ್ಗಾ ಐತೆ ಕೊಡ್ರಿ. ಅಲ್ಲಿ ಮಾಡಿಲ್ಲ ನೀವು?
ಮಾಡ್ಬೇಕು ಬೇಗ.
ಹಾಂ, ಮಾಡ್ರಿ. ಅಲ್ಲಿ ನಾನು ಅನ್ನ ಅಂತ ಮಾಡ್ತಾ ಕಟ್ಟಿ ಬಂದೀನಿ.
ಹಾಂ.
ಸರಿ, ಅವರು ಮಾಡಿ ಒಮ್ಮೆ ಯಾರು ಅಂತ ಎರಡು ನೂರು ರೂಪಾಯಿ ತೊಗೊಂಡು ಹೋಗಿ ಪಲ್ಯ ತಂದೀಗ. ಆಡಿನ ಪಲ್ಯ, ಕೋಳಿ ಮಾಡಬಾರ್ದು, ಆಡಿಂದ.
ಆಡಿಂದ ಏನು ಮಾಡ್ಬೇಕಂತ?
ಆಡಿನ ಪಲ್ಯ ಅಂದ್ರೆ ಯಾವ ಪಲ್ಯ ಬೇ?
ಆಡಿನ ಪಲ್ಯ ಅಂದ್ರ?
ಆಡ್ ಕೋದಿದ್ದು.
ಹಾ.
ಆಡ್ ಕೋದಿದ್ದು.
ಯಮ್ಮ, ನಾವು ಸಾಮ್ಗಳು ಬೇ ಮಾಡಂಗಿಲ್ಲ.
ಮತ್ತೆ?
ಇಲ್ಲ ಇಲ್ರಿ, ನಾ ಸಾಮ್ಗಳ್ರಿ ಮರ.
ಏ ಏ ಸಕ್ರೆ ಹೋದ.
ಹಾನ್ ರೀ.
ಹಾಂ, ತುಪ್ಪ ಹಚ್ಚು.
ಹಾಂ.
ನೀ ಎರಡು ಚೊಂಗ್ಯಾನ ಇಟ್ಟು ಅವತ್ತು ಅನ್ನ ಇಡು.
ಹಾಂ.
ಬುಡಕ ಬುಡಕ ಅನ್ನ ಇಡ ಪಟ್ಟದ ಎಡೆಯಾಗ ತಾಟ್ನ್ಯಾಗ ಇಟ್ಟು ಅಟ ಸಕ್ರೆ ಹಚ್ಚಿ ತುಪ್ಪ ಹಚ್ಚಿ ಕೊಡು.
ಹಾಂ. ಹಾಂ ಬೇ, ಅಷ್ಟ ಮಾಡ್ತೀವಿ ತಡಿ.
ಹಾಂ, ಹಂಗಾದ್ ಬೇಡ, ನಾವು ಮಾಡುವಂಗ ನಾವು ಮಾಡ್ತೀವಿ.
ಹೌದಾ?
ಹಾಂ, ಬಜೆಟ್ರಿ ನಾವು.
ಭಜಂತ್ರನ್ ಬೇ?
ಹಾಂ, ಕೊರಪಕ್ಕಿ.
ಹಾಂ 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 ಹಾಂ.
ತುಪ್ಪ ಕೊಡ್ತಾರಲ್ಲ.
ಗೊತ್ತಾಳ್ ಬೇ.
ಹ್ಞೂ, ಅದಕ್ಕೆ ಈಗ ಗೊತ್ತಾತಾ?
ಹಾಂ, ಗೊತ್ತು ಗೊತ್ತಾತು.
ನಾನು ನೀವು ಐನಾರಲ್ಲ ಅಂತ ಹೇಳಿ ನಾ ಹೇಳಿನಿ. ತಿಂತಾರ.
ಹೌದು ಹೌದು ಬೇ.
ಎಲ್ಲಾರು ತಿನ್ನಕತ್ತಾರ ಈಗ. ಅದಕ್ಕೆ ಎಂಟು ಏಳು ಆಗ್ಯಾವ.
ಅದಕ್ಕೆ ತುಟ್ಟಾಗೈತ.
ಹ್ಞೂ ಸರಿ, ಹಂಗ್ಯಾಕ್ ಮಾಡಿದ್ವು ಅಂತ ಹೇಳಿ ಬಂದೇನೆ ಅವ್ರಿಗೆ ಆಡ್ನಾಗ. ಪಲ್ಯ.
ದರ್ಗಾಕ್ ಹೋಗಿರ್ತೀರೇನ್ ಬೇ ಅಮ್ಮ?
ದರ್ಗಾಕ್ ಮತ್ತೆ ಎಡಿ ಕೊಡ್ಬೇಕಲ್ಲ.
ಲಾಡಿ ಕೊಡ್ಬೇಕನ?
ಲಾಡಿ ಇದ್ರ ಹೋಗಿ.
ಲಾಡಿ ಅಂದ್ರ?
ಅದು ಕೊಳ್ಳೆ ಕಟ್ಕೊಂಡಿರ್ತಾರೆ ಕೈಯಾಗ ಅದು.
ಹಾಂ, ಲಾಡಿ. ಹಾಂ, ಅದೇ.
ಮೊಮ್ಮಕ್ಳು ಕಟ್ಟಿದ್ರ ಹೋಗಿರಿ.
ಹಾಂ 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 ರೀ. ಹಾಂ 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 ಹಾಂ.
ಹಾ
ಏ ಮಾಡುವ ಚಪಾತಿ ಮಾಡಿ ಅಯ್ಯೋ ಹೋದಾರ
ಏ ತಡಿ, ಆಮೇಲೆ ಮಾಡಕ್ಕಂತಕಿದೆ.
ಹಾ ಬಿ,
ಬರ್ಲಿ ಸಂಜೆ ಸಕ್ರೆ ಮುಗ್ದು ಸಕ್ರೆ ತಂದು.
ನಾವು ಸಕ್ಕರೆ ಊದಿಸ್ತೀವಲ್ಲಮ್ಮ, ನಾವು ಚಂಗೆ ಗಿಂಗೆ ಕೊಡೋದಿಲ್ಲ.
ನಾವು ಸಕ್ಕರೆ ಎಷ್ಟ ಉದಿಸೋದು ಬೇ.
ಈಗ ಸಕ್ಕರೆ ಅಷ್ಟ ಬಂತಲ್ಲ, ಈಗ ಮತ್ ಬರ್ತೈತನಲ್ಲ ಹೊರಗಿನ ಚಕ್ಕೆದ್ದ.
ಹಾಂ, ದೇವ್ರು ಬರ್ತೈತೆ ಹೊರಗಿನ ಇಲ್ಲ, ಮತ್ತೆ ಬಂದ ಹೋಗತ್ತಿತ್ತಾಗ ಮತ್ತೆ ಹೊಳಿಗೆ ಹೋಗ್ತಾರ ಅವ್ರು ಸೊಂಗ್ಯಾನ
ಈಗ ಹೋಗೇತಿ ದೇವ್ರ, ಮತ್ತೆ ಬರ್ತತನ ಅಂತ ಕೇಳ್ತಾರ.
ಅಲ್ಲಮ್ಮ, ಚೊಂಗ್ಯಾನ ಹಿಡ್ಕೊಂಡು ಹೋಗ್ತಾರ.
ಇಟ್ಕೊಂಡು. ಹಾಂ,
ಈಗ ಮುಂಜಾನೆ ಬಂದೈತಿ ಊದು ಊದು ಮತ್ ಹೋಕಾರ.
ಈಗ ಮತ್ತೆ ಹೋಗ್ತಾರ ಏಳು ಗಂಟೆಗೆ ತಯಾರ ಈಗ.
ಹಾ ಹಾ
ಹಾಂ, ಏಳು ಗಂಟೆಗೆ ಹೋಗಿ ಅಲ್ಲಿ ಹೊಳಿಗೆ ಹೋಗ್ತಾರ.
ಹಾ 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 ಸಂಜೆ ಮುಂದೆ ಹೋಗೋದು ಹೊಳಿಗೆ.
ಹಾಂ, ಹೊಳಿಗೆ ನಿಮ್ಗೆ ಏಕ.
ಹಾ ಹ್ಮ್ ಹ್ಮ್ ಹಾ ಹಾ
ಹಾಂ, ಒಂಬತ್ತು ಎಂಟು ಗಂಟೆಗೆ ಹೋಗ ಎಲ್ಲವ.
ನಿನ್ನ ಹೆಸರೇನ್ ಬೇ ಅಮ್ಮ? ಯಮ್ಮ ನಿನ್ನ ಹೆಸರೇನ? ಎಲ್ಲ ವಯಸ್ಸು ಎಷ್ಟು ಬೇ?
ಹಾಂ, ಅರವತ್ತು.
ವಯಸ್ಸು ಅರವತ್ತಂತ ನೋಡಿಲ್ಲ.
ಹಾಂ, ಅರವತ್ತಾರು ಅಂತ ಬರ್ತೀನಿ ಅಲ್ಲೇ ಕಿಂಚಾಗ ರೊಕ್ಕ ಬರುವಾಗ ಮಾಡ್ಸಕ.
ಅಮ್ಮಗ ಅರವತ್ತಾ? ರೊಕ್ಕ ಮಾಡಿದ್ವಿ
ಹಾಂ, ಮಾಡ್ಸಕ. ಹ್ಞೂ, ಅರವತ್ತಾರು ಅಂತ ಬರ್ತೀನಿ. ನಗ್ತೀರಲ್ಲ ಹುಡುಗಿಯರ, ಏನು
ನನ್ನ ವಯಸ್ಸು
ಏನು ಮಾಡುವ ಈಗ ನೋಡುವ ಅದು ಯಾಕೆ.
ಬರ್ಷ. ಆಡಿನ ಪಲ್ಯ, ಆಡಿನ ಪಲ್ಯ, ತಪ್ಪಲು ಪಲ್ಯ ಮಾಡಿದ್ದೇನು ಮಮ್ಮಿ. ನಾನು ಫಸ್ಟ್ ಹಂಗ ಮಾಡೇನಿ, ಏನ್ ಆಡಿನ ಪಲ್ಯ ಅನ್ನಕತ್ತಾಳಿಕೆ ಅಂತೇಳಿ
ಏನೇನ್ ನಡಿ ಒಂದೊಂದು.
ಕಾಮಿಡಿ ಆದಂಗ ಆತ್ ನೋಡಿ. ಈಗ ಜಸ್ಟ್ ಮಮ್ಮಿ ಮನೆಗೆ ಬಂದೆ. ನಮ್ಮ ಮಮ್ಮಿ ಬಾ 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 ಅಂತ ಕರೆಯಾತಿದ್ಲ, ಬಟ್ ಬರಾಕ ಆಗಾಕತ್ತಿದ್ದಿಲ್ಲ ನನಗೆ. ಬರೀ ಆರಾಮಿಲ್ದಂಗೆ ಆಗೋದು ಹಿಂಗೆಲ್ಲ ಆಗತ್ತಿತ್ತು. ಸೊ ಅದಕ್ಕೆ ಬರೋಣ ಅಂತ ಹೇಳಿ ಅನ್ಕೊಂಡು ಅನ್ಕೊಂಡು ಇವತ್ತು ಬಂದೀನಿ. ಅದು ಚೊಂಗೆ ಮಾಡ್ತಾಳ್ರಿ ಇವತ್ತು ನಮ್ಮ ಮಮ್ಮಿ. ಚೊಂಗ್ಯಾ ಮತ್ತು ಗಿನ್ನ ಗಿನ್ನ ಹೆಂಗೆ ಮಾಡ್ತಾರ ಏನಂತ ಹೇಳಿ ತೋರಿಸ್ಕೊಡ್ತೀನಿ ನಿಮಗೆ. ಬರ್ರಿ ನೋಡ್ರಿ. ಈಗ ಮಮ್ಮಿ ಯಾವ್ದು ತುಪ್ಪ? ಇದು ಬೆನ್ನೆಲ್ಲ ಹಾಂ ನೋಡ್ರಿ, ಈಗ ಬೆನ್ನಿ ಕಾಸಾತಾರ.
ಹ್ಮ್
ನಮ್ಮ ಮಮ್ಮಿ ತುಪ್ಪ ಏನು ತೊಗೊಳಂಗಿಲ್ಲ, ರೆಡಿಮೇಡ್ ಈ ಥರ. ಮೊದ್ಲಾದ್ರೆ ನಮ್ಮ ಪಾರು ತಂದು ಕೊಡ್ತಿದ್ಲ ರೀ, ನಮ್ಮ ಅಮ್ಮ ತಂದು ಕೊಡ್ತಿಲ್ಲ ಊರಾಗಿಂದ. ಆಕಳದ್ದಲ್ಲ ಮಮ್ಮಿ ಯಾವಾಗೂ.
ಹಾ ಎಮ್ಮಿದ ಆಕಳದ್ದು ಎಲ್ಲ ತಂದು.
ಹಾಂ, ನಮ್ಮಮ್ಮ ಎಲ್ಲ ತಂದು ಕೊಡ್ತಿದ್ರು. ಈಗ ನೋಡ್ರಿ ಬೆನ್ನಿ, ನಂದಿನಿ ಬೆನ್ನಿ ಕಾಸಾತಾರ. ಈಗ ಫುಲ್ ಒಂದು ಸ್ವಲ್ಪ ಎತ್ತು ಮಮ್ಮಿ ಅನ್ನ ಮ್ಯಾಲೆ ತೋರಿಸು ಹೆಂಗಿರ್ತದೆ ಫಸ್ಟಿಗೆ. ಹಾಂ ನೋಡ್ರಿ, ಸ್ಟಾರ್ಟಿಂಗ್ ಹೆಂಗಿರ್ತೈತಿ ಬೆನ್ನಿ. ಈಗ ಕರ್ಗ ಕರ್ಗಾತೈತಿ, ಫುಲ್ ಕರಗ್ಬೇಕನ್ ಮಮ್ಮಿ ಅದು?
ಹ್ಞೂ ತೋರಿಸ್ತೇನೆ ತೋರಿಸ್ತೇನೆ.
ನೋಡ್ರಿ ಈಗ ಫುಲ್ ಕರ್ಗಸಕತ್ತಾಳ. ಬೆನ್ನಿ ಹೆಂಗೆ ಕಾಸೋದಂತ ಹೇಳಿ ನಮ್ಮ ಮಮ್ಮಿ ತೋರ್ಸಾತ ನೋಡ್ರಿ.
ಅದಕ್ಕೆ ಏನೇನು ಹಾಕ್ಬೇಕು?
ನೋಡ್ರಿ ಏನೇನೆಲ್ಲ ವೆರೈಟಿ ಆತ ಅಂತ. ಮೆಂತಿ ಇದಕ್ಕೆ ಹಾಕ್ತಿ ಮಮ್ಮಿ?
ಎಲೆ ಎಲೆ ಮೆಂತೆ ಇದ, ಆಮೇಲೆ ಉಪ್ಪು.
ಇದು ಇದಂದ್ರೆ ಏನದು?
ಏನದು?
ಏಲಕ್ಕಿ, ಏಲಕ್ಕಿ ರೀ.
ಹ್ಞೂ
ಮತ್ತು ಇದೇನ ಇದೇ ಮಮ್ಮಿ? ಇದು ಒಣ ಅಂದಾಗಿದ್ದೇನಿದು?
ಕರಿಬೇ ಎಲೆ.
ಇದು ಕರ್ಬೆ, ಕರ್ಬೆ. ಹಾಂ, ಇದು ಕರ್ಬೆ ರೀ. ಏ ಸಾರಿ, ಇದು ಕರ್ಬೆ. ಆಮೇಲೆ ಇದು ಕರೆ ಎಲಿ.
ಇದು ಕರೆ ಎಲೆ ಅದ.
ಒಣಗಿದ್ದು ಯಾಕೆ ಹಾಕಾಕತ್ತಿ?
ಅವ ಅಲ್ಲಿಂದ ತಂದಿದ್ನೆಲ್ಲ, ಇಲ್ಲಿ ಒಣಗಿದ್ವು.
ಒಣಗಿದ್ ನೋಡ್ರಿ, ಒಣಗಿದ್.
ಅದಕ್ಕೇನು ಆಗಂಗಿಲ್ಲ, ತುಪ್ಪಕ್ಕೆ ಹಾಕ್ಬೇಕು, ಎಲೆ ಹಾಕಬೇಕು.
ಹೌದಾ? ಕರೆ ಎಲೆ ಹಾಕಾತದ್ರೆ ಒಣಗಿದ್ದವು. ಆದ್ರೆ ಉಪ್ಪು ಮೆಂತೆ ನೋಡ್ರಿ.
ಹ್ಞೂ ಮೆಂತೆ
ಇದು ಈಗ ಕಾಯ್ಲಿ ಹೆಂಗೆ ಗೊತ್ತಾಕೈತೆ ಮಮ್ಮಿ ಕಾದೈತೆ ಅಂತ ಹೇಳಿ?
ಇದು ಕರಗಿದ ಮೇಲೆ ಇದಿಷ್ಟು ಬುರ್ಗ್ ಹೋಗಿ ತಿಳಿಯಾಕತಿ.
ಹ್ಞೂ, ತಿಳಿ ಆಕೈತನ?
ಇದಿಷ್ಟು ಬುರುಗ್ ಹೋಗ್ತೈತಿ.
ಮಮ್ಮಿ ಉಪ್ಪು ಹಾಕ್ತಾರ? ಉಪ್ಪು ಎದಕ್ಕೆ ಹಾಕ್ತಾರ?
ಉಪ್ಪು ತುಪ್ಪ ಕೆಡಬಾರ್ದು ಅಂತ ಹಾಕ್ತಾರೆ
ನೋಡ್ರಿ, ತುಪ್ಪ ಕೆಡಬಾರ್ದು, ಭಾಳ ದಿವ್ಸ ಇರ್ಬೇಕು ಅಂತ ಹೇಳಿ ಉಪ್ಪು ಹಾಕ್ತಾರ. ಇದು ಲವ ಇದು ಏಲಕ್ಕಿನ ಸ್ಮೆಲ್ ಬರಲಿ ಅಂತ ಹೇಳಿ.
ಮಂದಿ. ಯಾಲಕ್ಕಿ ಹ್ಞೂ
ಮೆಂತೆ
ಸ್ಮೆಲ್ ಬರಲಿ ಅಂತ ಏನಿಲ್ಲದ, ಯಾಲಕ್ಕಿ ಅದನ್ನು ಹಾಕಿದ್ರೆ ಕಂಪು ಆಕತಿ. ಮೆಂತೆ ಹಾಕಿದ್ರು ಕಂಪು ಆಗ್ತೈತಿ.
ಕಂಪಂದ್ರ ಏನು? ಕಂಪಂದ್ರ
ಕಂಪು ಅಂದ್ರೆ
ಕಲರ್ ಬರ್ತದ ನಾನು.
ಏ ಕಲರ್ ಅಲ್ಲಮ್ಮ, ಕಂಪು ಅಂದ್ರೆ ಏನಂತಾರೆ, ವಾಸನೆ ವಾಸನೆ ಅದನ್ನು.
ಹ್ಞೂ ಓ ಇದು ಮಸ್ತ್ ಸ್ಮೆಲ್ ಮಸ್ತ್ ಬರ್ತೈತಂತ.
ಹ್ಞೂ ಇದಕ್ಕೆ ತುಪ್ಪ ಕರಗ್ತಿ ಈಗ. ಇದು ಬುರುಗೆಲ್ಲ ಹೋತ, ಈಗ ಇನ್ನೊಂದು ಸ್ವಲ್ಪ ಆಗ್ಬೇಕದು, ಎಲ್ಲ ಗೊತ್ತಾಗ್ತೈತಿ.
ಈಗ ಕರ್ಗೈತಿ ನೋಡ್ರಿ, ಬುರುಕೆಲ್ಲ ಹೋಗೈತಿ.
ಈ ತುಪ್ಪ ಎದಕ್ಕೆ ಕಾಸಿದ್ನಿ ಅಂದ್ರೆ ಚೊಂಗ್ಯಾಗ ತುಪ್ಪಿದ್ರೆ ಚೊಂಗ್ಯಾ ಟೇಸ್ಟ್ ಬರ್ತದೆ.
ಹ್ಞೂ ಹಾಂ ಈಗ ನೋಡ್ರಿ, ಇನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾತಾಳ ಮಮ್ಮಿ.
ಇದು ಇಲ್ಲಿ ವಾಸನೆ ಬರ್ತೈತಿ, ವಾಸನೆ ಬಂದ ಮೇಲೆ ಹಾಕ್ಬೇಕು. ಹಿಂಗೆ ಬುರುಗ್ ಹೋಗಿ ಹಿಂಗೆ ಆಗ್ತೈತಿ ಇದು.
ವಾಸ್ನಿ ಬಂದ್ಮ್ಯಾಲ ಹಾಕ್ಬೇಕು.
ಆ ಬುರುಗ್ ಹೋಕ್ಕೈತಿ, ಬುರುಗ್ ಹೋಗಿ ಅದೆಲ್ಲ ಅದು ಅಂಶ ಹೋದ್ಮೇಲೆ ಹಿಂಗೆ ಆಗ್ತೈತಿ.
ಹ್ಞೂ ನಂದ ಏನು ಹೇಳಿದ್ಲು ಗೊತ್ತ ಮಮ್ಮಿ? ಒಂದು ಸ್ವಲ್ಪ ಹಿಂಗೆ ನೀರು ಚಿಮ್ಮಸ್ಬೇಕಂತ ಹಿಂಗೆ.
ನೀರು ಚಿಮಕ್ ಹೊಡೆದ್ರೆ ಈಗ ಕೇಳ್ಯಾಳಲ್ಲ
ಹ್ಞೂ ಹ್ಞೂ ಹಾಂ ಹಿಂಗೆ ಚಟಪಟ ಚಟಪಟ ಅನ್ಬೇಕಂತದ.
ಖಾಲಿ. ಹಾಂ
ಹಿಂಗೆ ಚಟಪಟ ಅಂದ ಮ್ಯಾಲೆ ಎಲೆ ಹಾಕ್ಬೇಕಂದಿದ್ಲಕ್ಕಿ.
ನನಗೆ
ಎಲೆ ಅಷ್ಟು ಹಾಕ್ತೀವಿ ನಾವು. ನಮ್ಮ ಮಮ್ಮಿ ನೋಡ್ರಿ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ಲು ಒಟ್ಟು ಅದಕ್ಕೆ. ಈಗ ಅರ್ಶ್ಬಿಡೋದನ ಹಾಕಿಟ್ಟು ಅರ್ಶ್ಬಿಡೋದು, ಮತ್ತೆ ಕಾಸಂಗಿಲ್ಲ.
ಹ್ಞೂ ಹ್ಞೂ ಕಾಸಂಗಿಲ್ಲ ಕಾಸಂಗಿಲ್ಲ.
ಫುಲ್ ಬುರ್ಗೆ ಹತ್ತಲ್ಲ ಇದು.
ಎಲ್ಲ ಇಳಿದ ಮೇಲೆ ನೋಡು.
ನೋಡ್ರಿ ಈಗ ಸೋಸಾತಾರ. ಸ್ಮೆಲ್ ಮಾತ್ರ ಮಸ್ತ್ ಬರತೈತೆ ನೋಡಿ ಮಮ್ಮಿ. ಯಾಕ ಭಾಳತ್ತ
ತಡಿ ತಡಿ ಬಿಸಿ ಐತಿ.
ಚೊಂಗೆ ಹಾಕಾಕತ್ತಾಳ, ಇದ್ರಾಗ ಹಾಕು.
ಇದ್ರಾಗ ಇದ್ರಾಗ ಸೋಸ್ತೇನೆ ಇನ್ನೊಂದ್ರ.
ಏನು ಇನ್ನೊಂದ್ರಾಗ ಸೋಸು ಚೊಂಗೆ ಹಾಕೈತಿ. ಸೋಸಿ ಈ ಥರ ಇಡ್ಬೇಕು ನೋಡ್ರಿ ಒಂದು ಇದ್ರಾಗ ಹಾಕಿ ಬಾಕ್ಸ್ನಾಗ. ಹಾಂ ನೋಡ್ರಿ ಈಗ ಗಿನ್ನ ಮಾಡಾತೈತಿ. ಅಂದ್ರೆ ಗಿನ್ನ ಅಂತಂದ್ರೆ ಹಾಲು ರೀ. ಈಗ ಬಾ ನೀನು ಹೇಳಿ ಬಾ ಒಂದು ಸ್ವಲ್ಪ.
ಆಕಳ ಇದಾಗಿಂದ ಹೇಳು.
ನೋಡ್ರಿ ನನ್ಕಿಂತ ನಮ್ಮ ಮಮ್ಮಿ ಮಸ್ತ್ ಆತಾಳ. ಹ್ಞೂ ಹೇಳಿ.
ಇದು ಆಕಳ ಹಾಲು. ಆಕಳ ಈದ ತಕ್ಷಣನ ಎರಡು ಮೂರು ದಿನದ ಹಾಲಿದು, ಮೂರು ದಿನದ ಮಟ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮೂರು ದಿನದ ಹಾಲು. ಅದಕ್ಕೆ ಬೆಲ್ಲ, ಅಕ್ಕಿ ಹಿಟ್ಟು, ಇದು ಗೋಧಿ ಹಿಟ್ಟು, ಏಲಕ್ಕಿ
ನೋಡ್ರಿ ಎಲ್ಲ ಇಟ್ಕೊಂಡಾರ ಈಗ. ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಟಾಳ.
ಇವನ್ನೆಷ್ಟನ್ನು ಹಾಂ ಕಲಿಸ್ತೇನೆ.
ಈಗ ಮೊದ್ಲು ಹಿಟ್ಟು ಕಲ್ಸಾತಾರ.
ಗಿನ್ ಗಿನ್ನದ ವಡಿ ಯಾವಾಗ ಮಾಡ್ಬೇಕು ಮಮ್ಮಿ?
ಆ ಅದು ಈದ ತಕ್ಷಣ ಒಂದು ಎಂಟು ತಾಸು.
ಫಸ್ಟಿಗೆ ಬಂದಿರ್ತೈತಲ್ಲ ಅದು ಹಾಲು.
ಹಾಂ ಹಾಂ ಆ ಹಾಲು.
ಇಲ್ಲಂದ್ರೆ ನಾರ್ಮಲ್ ಗಿನ್ನದ ಹಾಲ ಮಾಡ್ಬೇಕನ?
ಹ್ಞೂ ಸ್ವೀಟ್ ಇದು ಆಗಂಗಿಲ್ಲ ಅದು.
ಗಿನ್ನದ ಸ್ವೀಟ್ ಏನಂತಾರೆ ಮಮ್ಮಿ ಇದಕ್ಕೆ? ಗಿನ್ನದ
ಗಿನ್ನನ ಅಂತಾರೆ.
ಗಿನ್ನದ ಹಾಲು
ಹ್ಞೂ ಗಿನ್ನ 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 ಇದನ್ನೆಲ್ಲ ಕಲಸಿಟ್ಕೊಂಡ್ರು ಇದಕ್ಕೆ ಗಿನ್ನ ಗಿನ್ನನ ಅಂತ. ಏನಿದೆ
ನೋಡ್ರಿ. ಈ ಥರ ನೀರಾಗಿ ಮಾಡಿಟ್ಕೋಬೇಕು. ಈಗ ಹಾಲು ಕಾಸಾಕಿಡೋಣ.
ಪುನಃ ಹಾಕ್ಬೇಕಿತ್ತು ಈಗ ಹಾಗೇನಿಲ್ಲ, ಈಗ ಇಟ್ನೆಲ್ಲ ಹಾಕ್ತೇನೆ ಹಾಲು.
ಹ್ಞೂ ಈಗ ಫಸ್ಟಿಗೆ ಇಟ್ಟ ತಕ್ಷಣನ ಬೆಲ್ಲ ಹಾಕೋಬೇಕ್ರಿ. ಭಾಳ ಸ್ವೀಟ್ ತಿನ್ನತ್ರ ಭಾಳ ಸ್ವೀಟ ಹಾಕೋಬೇಕು, ಸ್ವಲ್ಪ ಅಂತಂದ್ರೆ ಸ್ವಲ್ಪ ರೀ. ಈಗ ಹಾಕ್ಬಿಡುದಾ?
ಏ ಈಗ ಹಾಕಂಗಿಲ್ಲಮ್ಮ, ಹಾಲು ಒಂದು ಸ್ವಲ್ಪ ಇದಾಗಲಿ ಹಾಕ್ತೇನೆ.
ಕಾಸ್ಬೇಕನ?
ಹ್ಞೂ ಒಂದು ಸ್ವಲ್ಪ ಬೆಚ್ಚಗಾಗ್ಬೇಕು, ಬೆಚ್ಚಗಾದ ತಕ್ಷಣ ಹಾಕ್ತೇನೆ. ಇದ್ದು ಇದು ಬೆಚ್ಚಗಾತ್ರಿ.
ಹಾಂ,
ಈಗ ಇದನ್ನು ಕಲಸಿದ್ದ ಅಕ್ಕಿ ಹಿಟ್ಟು ಇದನ್ನು ಹಿಟ್ಟು ಕಲಸೇನಲ್ಲ ಅದನ್ನು ಹಾಕ್ಬೇಕು. ಹಾಕಿದೆ.
ಈಗ ಕಡ್ಡಾಡ್ಸ್ಕೊಂತ ಇದು ಮಾಡೋದನ?
ಹ್ಞೂ ಕಡ್ಡಾಡ್ಸ್ ಇದು ಹಿಂಗೆ ಕಡ್ಡಾಡ್ಸ್ಕೊಂತ ಕೈಯಾಗ ವೇಟ್ ಬರ್ತೈತಿ. ವೇಟ್ ಬಂದಮೇಲೆ ಏಲಕ್ಕಿ ಹಾಕ್ಬೇಕು, ಏಲಕ್ಕಿ ಪೌಡ್ರು.
ಹ್ಞೂ, ಏಲಕ್ಕಿ ಪೌಡ್ರು, ಬೆಲ್ಲ ಅದೆಲ್ಲ ಕರಗ್ತನ.
ಹ್ಞೂ ಹ್ಞೂ ಕರೆಕ್ಟ್, ಬೆಲ್ಲ ಗಿಲ್ಲ ಎಲ್ಲ ಕರಗೈತಿ. ಹ್ಞೂ ಗಿನ್ನ ಯಾಕೆ ಉಣ್ಬೇಕಂದ್ರೆ ಹೊನ್ನ ನೀನು ಬೇಕಾದಂಗೆ ಇದನ್ನು ಮಾಡ್ಬೋದು. ಶಾಸ್ತ್ರ ಐತಿ, ಹೊನ್ನ ಸಿಕ್ಕರು ಗಿನ್ನ ಸಿಗಂಗಿಲ್ಲ ಅಂತ.
ಹೊನ್ನಂದ್ರೆ
ಬಂಗಾರ.
ಬಂಗಾರ ನೋಡ್ರಿ. ಗಿನ್ನ ಕುಡಿದು ಒಂಥರ ಲಕ್ಕಿ ಇದ್ದಂಗೆ ನೋಡ್ರಿ. ಯಾಕಂದ್ರೆ ಮುಂಚೆ ಆದ್ರೆ ಎಲ್ಲಾರ ಮನ್ಯಾಗ ಹಸು ಇರ್ತಿತ್ತು. ಈಗೆಲ್ಲ ಸಿಟಿ ಒಳಗೆ ಎಲ್ರಿ ಹಸು ಗಿಸು ಏನೂ ಇರಂಗಿಲ್ಲ. ಹಸು ಯಾರು ಸಾಕಂಗಿಲ್ಲ ಈಗ ಭಾಳ. ಇದು ಕಡ್ಡಾಡ್ಸ್ಕೊಂತಾನೆ ಇರ್ಬೇಕ್ರಿ ಕಂಟಿನ್ಯೂ, ಇಲ್ಲ ಅಂತಂದ್ರೆ ಹಿಂಗೆ ಹೊಡ್ದಂಗೆ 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 ಆಕೈತಂತ. ಸೊ ಅದಕ್ಕೆ ಕಂಟಿನ್ಯೂ ಕಡ್ಡಾಡ್ಸ್ಕೊಂತಾನ ಅದಾಳ್ರಿ ನಮ್ಮ ಮಮ್ಮಿ. ಹ್ಞೂ, ಈಗ ಏಲಕ್ಕಿ ಹಾಕತ್ತಾಳ ನೋಡ್ರಿ, ಏಲಕ್ಕಿ ಪೌಡ್ರನ್ನ.
ಹ್ಞೂ ಹಾಕಿದೆ. ಮತ್ತು ವೇಟ್ ಬಂತಿದು ಕೈಯಾಗ ಗೊತ್ತಾಗ್ಬಿಡ್ತೈತಿ ಅದು.
ಇದು ಸ್ಪೂನ್ ಅದು ಗೊತ್ತಾಗಿ ಬರ್ತೈತಲ್ಲ.
ಹ್ಞೂ ವೇಟ್ ವೇಟ್ ಬರ್ತದೆ, ಹಾಲಂತ ಬರಂಗಿಲ್ಲ.
ಎಲ್ಲೇ ಸರಿ ಇಲ್ಲಿ ನೋಡೋಣ, ಕೈಯ ಹೆಂಗೆ ಗೊತ್ತಾಕತಿ? ಹಾಂ ಹೌದು, ಹಿಂಗೆ ತಿರ್ಗೋ ಮುಂದೆ
ತಿರುವು ಮುಂದಕ ಇದು ಬಿಡು.
ಒಬ್ಬೊಬ್ರು ಸಾಬುದಾನಿನೂ ಹಾಕ್ತಾರ,
ಗೊತ್ತಾಕೈತಿ.
ಹೌದು. ಹಾ, ಸಾಬುದಾನಿ.
ನೆನೆಸಿ ಸಾಬುದಾನಿ ಹಾಕ್ತಾರೆ ಒಬ್ಬೊಬ್ರು.
ಹಾ,
ಇದಕ್ಕೆ ಸಾಬುದಾನಿನೂ ಹಾಕ್ತಾರನ?
ಹಾಂ ಸಾಬುದಾನಿ ನೆನೆಸಿ ಹಾಕ್ತಾರೆ.
ನೆನಿಸಿ ಹಾಕ್ತಾರಕ್ಕ.
ಓ, ನೆನೆಸಿಟ್ಟ
ಈ ತಂದಿದ್ರಂದ್ರೆ
ಹಾ, ಕುದಿಸ್ಬಾರ್ದಲ್ಲ, ಫುಲ್ ನೆನಿಸಿ ಇದು ಹಾಕಿ.
ಅನ್ ಹಾಂ
ಆತು ಈಗ ಅದು.
ಹೌದು ನೋಡಿ, ಮಸ್ತ್ ಆತ.
ಹ್ಞೂ ಆತು ನೋಡಿರಿ.
Ready to eat.
ಹ್ಞೂ ಒಂದು ಇದ್ರಾಗ ಸರ್ವ್ ಮಾಡುವ, ಸರ್ವ್ ಮಾಡಿ ನೋಡ.
ಹಾಂ,
ನಾ ಹೇಳಿದ್ನಿಲ್ಲ ಒಡೆಯಂಗಿಲ್ಲ ಅಂತೇಳಿ.
ಹಾ, ಒಡಿದು ತಿರುವಾಗ ಬಿಟ್ರೆ ಇದಾಗುದಿಲ್ಲ.
ಮಸ್ತ್ ಆತು ನೋಡ್ರಿ.
ಹ್ಞೂ
ಹ್ಮ್.
ಈಗ ಆಫ್ ಮಾಡಿಬಿಡೋದನ್ನ? ಆಫ್ ಮಾಡಿದೇನ?
ಹ್ಞೂ ಇಲ್ಲ ಮಾಡಿಲ್ಲ, ಸಣ್ಣ ಇಟ್ಟೀವಿ. ಒಂದು ಸ್ವಲ್ಪ ಕುದಿ ಬಂತಂದ್ರೆ.
ಈಗ ನೋಡ್ರಿ ಸರ್ವ್ ಮಾಡತ್ತೀವಿ. ಹ್ಞೂ ಸಾಕು ಬಿಡು. ಈಗ ಬರ್ರಿ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಿ ನೋಡೋಣ. ಸ್ಮೆಲ್ ಅಂತೂ ಮಸ್ತ್ ಬರತೈತ್ರಿ.
ಬರ್ರಿ, ಟೇಸ್ಟ್ ಹೆಂಗಾಗಿದೆ ಅಂತ ನೋಡಿ ಹೇಳು. ಮಸ್ತ್ ಆಗೈತೆ ನೋಡ್ರಿ, ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗೈತ್ರಿ ನಿಜ ಹೇಳ್ಬೇಕಂದ್ರೆ. ಮಮ್ಮಿ ಟೇಸ್ಟ್ ಮಸ್ತ್ ಆಗೈತಿ. ಈಗ ಚೊಂಗೆ ಮಾಡತ್ತೀವಿ. ಮಮ್ಮಿ ಯಾ ಹಿಟ್ಟಿದೆ?
ಇದಕ್ಕೆ ಪುಟಾಣಿ ಹಿಟ್ಟು.
ಹ್ಞೂ ಪುಟ್
ನಮ್ಮ ಕಡ್ಲಿ ಹುರ್ಕಡ್ಲಿ ಹಿಟ್ಟಿಗೆ ನಾವು ಪುಟಾಣಿ ಹಿಟ್ಟು ಅಂತೇವಿ.
ಹ್ಞೂ ನೋಡ್ರಿ, ಹುರ್ಕಡ್ಲಿ ಹಿಟ್ಟಿಗೆ ಇವ್ರು ಪುಟಾಣಿ ಹಿಟ್ಟು ಅಂತಾರಂತೆ.
ಹ್ಞೂ ಹ್ಞೂ ಹುರ್ಗಡ್ಲಿ ಹಿಟ್ಟು ಅಂತೇವಿ. ಇದಕ್ಕೆ ಇಷ್ಟು ಬೆಲ್ಲ ಹಾಕ್ಬೇಕು.
ಈಗ ಬೆಲ್ಲ ಹಾಕತ್ತಾರ, ಎಲ್ಲ ಒಂದೊಂದು ಬಟ್ಲ ಹಾಕತ್ತಾರ ನೋಡ್ರಿ. ಈಗ ಇದು ಮೊದಲು ರುಬ್ಕೋಬೇಕನ?
ಹ್ಞೂ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಏಲಕ್ಕಿ ಏಲಕ್ಕಿ ಪೌಡ್ರ್ ಅದು.
ಮತ್ತೇನು ಹಾಕಿದೆ? ಏಲಕ್ಕಿ ಪೌಡ್ರು.
ಇದು ಮಿಕ್ಸ್ ಆತು ಈಗ.
ಹ್ಞೂ ಬೆಲ್ಲ ಅದೆಲ್ಲ ಮಿಕ್ಸ್ ಆತ?
ಹ್ಞೂ ಬೆಲ್ಲ ಎಲ್ಲ ಮಿಕ್ಸ್ ಆತು.
ಭಾರಿ ಫಾಸ್ಟ್ ಐತಿ ಬಿಡ ನಿಮ್ಮ ಮಿಕ್ಸಿ.
ಹ್ಞೂ ಹ್ಞೂ ಹೇಳು. ಮಿಕ್ಸ್ ಮಾಡಿದ್ದೆಲ್ಲ ಬುಟ್ಟಿಗೆ ಹಾಕ್ಕೊಂಡೆ.
ಹ್ಞೂ ಈಗ ನೆಕ್ಸ್ಟ್ ಇದೇನ ನೋಡ್ರಿ, ಕಸ್ಕಸಿ ಹಾಕತ್ತಾರ.
ಕಸ್ಕಸಿ ಹುರಿದಿಟ್ಟೇನಿ.
ಹುರಿದಿಟ್ಟಿನ?
ಹ್ಞೂ ಹುರಿದು ಕಸ್ಕಸಿ.
ಹ್ಞೂ ಹುರಿದಿದ್ದು ಕಸ್ಕಸಿ ಹಾಕತ್ತಾರ.
ಹ್ಞೂ ಇದನ್ನೊಂದು ಸ್ವಲ್ಪ ಬಡ ಜಬಡ ಮಾಡಲೇನ?
ಮತ್ತು ಒಣ ಕೊಬ್ಬರಿ.
ಬೇಡ ಬೇಡ.
ಬ್ಯಾಡ ಬಿಡಂಟಿ, ಚಂದ ಕಾಣ್ತತಿ.
ಹ್ಞೂ
ಹ್ಞೂ ಚಲೋ ಕಾಣ್ತೈತೆ ಅಂತ ನೋಡ್ರಿ.
ಹ್ಞೂ
ಈಗ ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋದು, ಮೊದಲು ಪೌಡ್ರ್ ಮಾಡಿ ಇಟ್ಕೊಳ್ಳೋದನ್ನ ಇನ್ನು.
ಹ್ಞೂ ಇದನ್ನು ಪೌಡ್ರ್ ಮಾಡಿಟ್ಟು
ನೋಡ್ರಿ, ಇಲ್ಲಿ ಆಲ್ರೆಡಿ ಚೊಂಗ್ಯಾಕ ಗೋಧಿ ಹಿಟ್ಟು ನಾದ್ಕೊಂಡೈತಿ. ನಾರ್ಮಲ್ ಚಪಾತಿ ಹೆಂಗೆ ನಾದ್ತೇವಲ್ಲ ಹಂಗೆ ನಾದ್ಕೊಳ್ಳೋದು. ಆಲ್ರೆಡಿ ನಾದಿಟ್ಬಿಟ್ಟಾಳ್ರಿ ಈಕಿ ನಮ್ಮ ಮಮ್ಮಿ ಏನ ಬರೋಕ್ಕಿಂತ ಮುಂಚೆನ.
ಚೊಂಗ್ಯಾಕ ತುಪ್ಪ ಇಟ್ಟೇನಿ.
ಈಗ ನೋಡ್ರಿ, ಚೊಂಗ್ಯಾಕ ತುಪ್ಪ ಇಟ್ಟಾಳ. ಈಗೇನು ಕಾಸು ಇಟ್ಟಿದ್ದು. ಈಗ ಇದಕ್ಕೆ ಮೇನ್ ಏನಂತಂದ್ರೆ ಇದ್ರದ ಸಪ್ರೇಟಾಗಿ ಚೊಂಗೆ ಮಣಿ ಇರ್ತೈತಿ ರೀ. ಯಾವ ಥರ ಇರ್ತೈತಿ ಬರ್ರಿ ನೋಡೋಣ.
ಹ್ಞೂ ಇದೊಂಥರ
ನೋಡ್ರಿ, ಇದೊಂಥರ ರೀ, ಈ ಶೇಪಿಂದ, ಡೈಮಂಡ್ ಶೇಪಿಂದ ನೋಡ್ರಿ. ಇಲ್ಲೇ ಅದು ಡೈಮಂಡ್ ಶೇಪಿಂದ ಐತಿ, ಇದು ರೌಂಡ್ ಶೇಪಿಂದ ಐತಿ. ಈ ಥರ ನಮ್ಮ ಕಡೆ ಅಷ್ಟೇ ಸಿಗ್ತಾವ ಮಮ್ಮಿ ಇವು.
ಎಲ್ಲ ಕಡೆನೂ ಸಿಗ್ತಾವೆ. ಗುಲ್ಬರ್ಗ, ಬಿಜಾಪುರ ಎಲ್ಲ ಕಡೆನೂ ಸಿಗ್ತಾವೆ.
ಉತ್ತರ ಕರ್ನಾಟಕ ಬಿಟ್ಟು ಬೆಂಗಳೂರು, ದಾವಣಗೆರೆ ಆ ಕಡೆ.
ಹ್ಞೂ ಅದು ನಂಗೆ ಗೊತ್ತಿಲ್ವ, ಅವ್ರ ಕಡೆ ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ ಅಂತ ನೋಡ್ರಿ. ಒಟ್ಟು ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ ರೀ. ಯಾಕಲ್ಲ ಬಾಳಪ್ಪನ ಕಲ್ಲು ಅಂತ ನೋಡ್ರಿ.
ಭಾಳ
ಏನು ಬಾಳಪ್ಪನ ಕಲ್ಲ ಏನು ನೋಡ್ರಿ.
ಆಗೈತಲ್ಲ.
ಈಗ ಫಸ್ಟಿಗೆ ಫುಲ್ ಎಣ್ಣೆ ಹಚ್ಚಾರ.
ಈ ಕಲರ್ ಚೇಂಜ್ ಆಯ್ತು ನೋಡಿ. ಈ ಕಡೆ ಇನ್ನೊಂದು ಹಾಕೊಂತೀನಿ.
ನಂಗೆ ಇದು ಭಾಳ ಇಷ್ಟ ಆಗೈತ್ರಿ. ಇದ್ರ ಮೇಲೂ ಮಾಡ್ಸೋಣ ಈಗ. ಈಗ ನೋಡ್ರಿ, ಫಸ್ಟಿಗೆ ಚಪಾತಿ ಹಿಟ್ಟು ನಾರ್ಮಲ್ ತೊಗೊಂಡಾಳ. ಹ್ಞೂ ಲಟ್ಸುದನ <laughs> ಭಾರಿ ಆಯ್ತಲ್ಲ.
ಮತ್ತು ಹಿಂಗೆ ಮಾಡೋದಿದೆ. ಒಬ್ಬೊಬ್ಬರು ತುಂಬಿ ಮಾಡ್ತಾರೆ.
ತುಂಬಿ ಅಂದ್ರೆ
ಇದನ್ನ ಏನೈತಲ್ಲ, ಇದನ್ನ ಕೊಬ್ಬರಿ ಹಾಕಂಗಿಲ್ಲ ಅವ್ರು, ಬರೀ ಕಸ್ಕಸಿ ಸಕ್ರೆ ಕೊ ಇದನ್ನಷ್ಟೇ ಹಾಕ್ತಾರೆ, ಏಲಕ್ಕಿ ಅಷ್ಟೇ ಹಾಕಿ.
ಹ್ಞೂ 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 ಬೆಲ್ಲ ಮಿಕ್ಸ್ ಮಾಡಂಗಿಲ್ಲ, ಸಕ್ಕರೆ ಹಾಕ್ತಾರ.
ಬೆಲ್ಲ ಬೆಲ್ಲ ಹಾಕಂಗಿಲ್ಲ, ಸಕ್ಕರೆ ಹಾಕ್ತಾರೆ ಪೌಡ್ರ್ ಹಾಕಿ ಅದನ್ನ ಏನು ಮಾಡ್ತಾರಂದ್ರೆ ಇದ್ರ ಈಗ ಇದು ಹೂರಣ ತುಂಬಿದಂಗೆ ಹಾಂ ಹಿಂಗೆ ಲಟ್ಟಿಸ್ತಾರೆ.
ಹಾಂ ಹಾಂ. ಓ, ಒಳಗೆ ತುಂಬಿಡ್ತಾರ ಹೋಳ್ಗೆ ಹಂಗೆ. ಹಾಂ
ಇನ್ನೊಂದು ಈ ಹೋಳ್ಗೆ ಮನೆ ಮೇಲೆ ತೆಳ್ಳಗೆ ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಹಾಕಿರ್ತಾರೆ ಇದಕ್ಕೆಲ್ಲ. ಅದನ್ನ ಇನ್ನೊಮ್ಮೆ ಮಾಡಿ ತೋರಿಸ್ತೇನೆ ಬಿಡುವ. ಭಾಳ ಮಂದಿ ಹಂಗೆ ಮಾಡ್ತಾರೆ.
ನೆಕ್ಸ್ಟ್ ಟೈಮ್ ತೋರಿಸಿ ಅಂತಾಳೆ.
ಹ್ಞೂ, ಭಾಳ ಮಂದಿ ಹಂಗೆ ಮಾಡಿರ್ತಾರೆ. ನನ್ನ ಮನ್ಯಾಗ ಸಕ್ಕರೆ ಎಲ್ಲ ಇತ್ತು, ಮತ್ತು ಇನ್ನು ಕಸ್ಕಸಿ ಹುರ್ಕೊಂಡು.
ಬ್ಯಾ ಬಿಡುವ, ಈಗ ಕರೆಕ್ಟ್ ಮಾಡಿ ಎಲ್ಲ. ನೋಡ್ರಿ, ಒಂದು ಒಂದು ಕಡೆ ಫುಲ್ ಪ್ಲೇನ್ ಇರ್ತೈತಿ, ಒಂದು ಕಡೆ ಡಿಸೈನ್. ನನ್ನ ಮಮ್ಮಿ ಇದು
ಹ್ಞೂ, ಒಂದು ಕಡೆ ಇದು
ನೋಡ್ರಿ, ಒಂದು ಕಡೆ ಪ್ಲೇನ, ಒಂದು ಕಡೆ ಡಿಸೈನ್. ಭಾರಿ ಮಾಡ್ಬಿಡ
ಬೇಸ್ ಬೇಕಾದ್ರೆ ಅದನ್ನು
ನೋಡ್ರಿ, ಈ ಥರ ಮಸ್ತ್ ಹಂಗೆ ಆಗೈತಿ ಈಗ ಡಿಸೈನ್ ಡಿಸೈನ್ ಚೋಂಗ್ಯ.
ಕಾದಲ್ಲ ಅಂದೆ.
ಹ್ಞೂ ನೀ ಜಲ್ದಿನ ಇಟ್ಟಲ್ಲ, ಅದಕ್ಕೆ ಇರ್ಬೇಕು ಹೌದು.
ದಪ್ಪ ಆಗೈತೆ ಅದು.
ಕಾಯ್ಲಿಲ್ಲ ಅಂತ ಏನು ಬೇಬೆ?
ಹ್ಮ್, ಬಿಸಿ ಆಗಿಲ್ಲ ಅದು.
ಕಾದೈತಂತ ಇನ್ನ.
ಇಲ್ಲ ಇಲ್ಲ ಇಲ್ಲ.
ನೋಡ್ರಿ, ಎರಡು ಕಡೆನೂ ಚಪಾತಿ ಹೆಂಗೆ ಬೇಯಿಸ್ಕೊಂತಾರ ಹಂಗೆ ಬೇಯಿಸ್ಕೊಳ್ಳೋದು ನಾರ್ಮಲ್.
ಹ್ಞೂ
ಆತನ ಮಮ್ಮಿ ಅದು ಈಗ ನೋಡ್ರಿ, ಈ ಥರ ಆತ ಚಪಾತಿ ಥರ.
ಹ್ಞೂ ಆತು.
ಹ್ಞೂ ಈಗ ಫಸ್ಟಿಗೆನ ಮತ್ತೆ ತುಪ್ಪ ಹಾಕ್ಬೇಕು. ನೀ ತುಪ್ಪ ಹಾಕಂಗಿಲ್ಲ?
ಫಸ್ಟ್ ಹಾಕ್ಬಾರ್ದು ತುಪ್ಪ, ಇದನ್ನು ಹಾಕಿ ತುಪ್ಪ ಹಾಕ್ತೇನೆ ನೋಡು ಹಂಗೆ.
ಹೌದು ಹೌದು, ನಾ ಎಲ್ಲೇ ಫಸ್ಟಿಗೆ ತುಪ್ಪ ಹಾಕಿ ಆಮೇಲೆ ಅದ್ರ ಮೇಲೆ ಇದನ್ನ ಹಾಕುದನ.
ಎಣ್ಣೆ ಐತೆ ಬಿಸಿ ಹಾಕಿ ಅದನ್ನು ತೆಕ್ಕಿ ಹಾಕಿ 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 ರೊಟ್ಟಿ
ಯಾರು
ಗಂಗಮ್ಮ.
ನಮ್ಮ ಅಮ್ಮ ನೋಡ್ರಿ ರಗಡ್ ಮಾಡ್ತಿದ್ಲು ಚೊಂಗ್ಯ. ನಮ್ಮ ಅಜ್ಜ ಭಾಳ ತಿಂತಿದ್ದ ಅವನ್ನ, ಅದಕ್ಕೆ ಮಾಡ್ತಿದ್ಲಕ್ಕಿ ರಗಡ.
ಹ್ಞೂ, ಅದನ್ನು ಪಪ್ಪಾನ ಸೇರ್ತೀವಿ. ಬಿಸಿ ಬಿಸಿ ಆಗ ಮಾಡ್ತೈತಿ ನಮ್ಮ ಹುಡುಗಿ.
ನೋಡ್ರಿ ಇಲ್ಲಿ ಚೊಂಗ್ಯ ಚೊಂಗ್ಯ ಚೊಂಗ್ಯ. ನೋಡ್ರಿ, ಈಗ ತುಪ್ಪ ಹಾಕತ್ತಾಳ ಮೇಲೆ. ಇಷ್ಟ ತಿನ್ನಂಗಿಲ್ಲ, ಇಷ್ಟ ಇಡಂಗಿಲ್ಲ ಅದನ್ನ. ಅಂದ್ರೆ ಇದನ್ನ ಮ್ಯಾಲ ಮತ್ತೆ ಅದ್ರ ಮೇಲೆ ಹಾಕ್ಬೇಕೋದಿಲ್ಲ.
ಇಲ್ಲ, ಅದನ್ನಷ್ಟ ತಿನ್ನೋದು.
ಹಾಂ,
ಆದ್ರೆ ಇದು ಇದು ಹಾಕತ್ತಾರೆ ಏನದ.
ಮತ್ತೆ ಮೇಲೆ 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 ಹಾಕಿಡಂಗಿಲ್ಲನ ಈಗ.
ಹಾಂ, ಮ್ಯಾಗ ಮ್ಯಾಗ ಹಾಕಿ ಇರೋದು ಭಾಳ ಮಂದಿ.
ಈಗ ರೆಡಿ ಆತು
ಹ್ಞೂ
ನೋಡ್ರಿ, ಈ ಥರ ರೆಡಿ ಆಗಿರ್ತಾವೆ. ಈಗ ನಾನು, ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಫ್ರೆಂಡ್ ರೂಪಕ್ಕ ಅವರು ಎಲ್ಲರೂ ಈಗ ತಿನ್ನೋನ್ ಬರ್ರಿ.
ಹ್ಞೂ
ಹೆಂಗೆ ಹೆಂಗಾಗೈತಿ ಮೂರು ಮಂದಿ ಕಮೆಂಟ್ ಕೊಡ್ತೇವಿ ಯಾವ ಥರ ಆಗೈತೆ ಅಂತ ಹೇಳಿ.
ಮತ್ತೆ ವಾಪಸ್ ಅದ್ರ ಮೇಲೆಲ್ಲ ತುಪ್ಪ ಹಾಕೊಂಡ್ರಿ. ಇದ್ರ ಮೇಲೆ ಹಾಕಿರ್ಲಿಲ್ಲ.
ಹ್ಞೂ, ಹಾಕಿರಲಿಲ್ಲ, ಅದಕ್ಕೆ ಹಾಕಾಕತ್ತೆ.
ಹ್ಞೂ
ತೋರ್ಸ.
ನೋಡ್ರಿ, ಈ ಥರ ಬಿಸಿ ಬಿಸಿ ಈಗ ಚೊಂಗೆ ರೆಡಿ ಆಗ್ಯಾವ, ತಿನ್ನನು ಬರ್ರಿ.
ಬಿಸಿವ ತಿನ್ಬೇಕು ಅವನ್ನ.
ಹ್ಞೂ ನೋಡ್ರಿ ಮಮ್ಮಿ ಟೇಸ್ಟ್ ಆತ.
ಅಂದ್ರೆ ನಾನು ಹೆಚ್ಚಿನ ಹಾಕ.
ಮಮ್ಮಿ ಹೇಳಿ ಹೆಂಗೈತಿ?
ಇವನ್ನ ಬಿಸಿದ ತಿನ್ಬೇಕ್ರಿ, ಅಂದ್ರೆ ಟೇಸ್ಟ್ ಇದೆ.
ಬ್ಯಾಡ್ ಸಕತ್ತಾಳ್ರಿ, ಸೂಪರ್ ಅಂತಾಳ. ತಾ ಮಾಡಿ ನೀ ಮಾಡಿದ್ದಲ್ಲ ಅದಕ್ಕೆ ಚಲೋ ಅನಿಸ್ತತಿ. ಈಗ ಬರ್ರಿ ನಾನು ನೋಡೋಣ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಿ. ನೋಡ್ರಿ, ಆಗಲ್ಲೇ ಗಿನ್ನ ತಿಂದಿದ್ದು ತೋರಿಸಿದೆ ಟೇಸ್ಟ್, ಈಗ ಚೊಂಗೆ ಹೆಂಗಾಗೈತೆ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಮಸ್ತ್ ಐತಿ, ಮಸ್ತ್ ಮಾಡ್ಯಾಳ ಐತ್ ನೋಡ್ರಿ.
ಇದನ್ನ ಮೊಹರಂ ಹಬ್ಬದಾಗ ಅಷ್ಟ ಮಾಡ್ತಾರೆ.
ಹ್ಮ್ ಇದನ್ನ ಮೊಹರಂ ಹಬ್ಬದಾಗ ಅಷ್ಟೇ ಮಾಡ್ತಾರ ನೋಡ್ರಿ, ಅಂದ್ರ ಮೊಹರಮದ ಸ್ಪೆಷಲ್. ಲೋಬನ್ ಕೊಡ್ರಿ
ಹಾಂ, ಲೋಬಾನ್ರಿ ಲೋಬಾನ್ರಿ. ಎಷ್ಟು ಕೊಡ್ರಿ ಕರ?
ಒಂದ ಒಂದನ ಒಂದ ತಗೊಳ, ಒಂದ ಕೊಡ್ರಿ,
ತೋರಿ, ಯಾರು ತೋರಿ, ಇಪ್ಪತ್ತು ರೂಪಾಯಿ ಹೇಳ್ರಿ.
ಎಷ್ಟು? ಒಂದ ಕೊಡ್ರಿ ಸಾಕು.
ಒಂದ ಕೊಡ್ರಿ ಸಾಕು.
ಇನ್ನೊಂದು ತೋರಿ, ಇಪ್ಪತ್ತು ರೂಪಾಯಿ ಕೊಡ್ರಿ.
ಏ ಎಟ್ಟಿಟ್ಟದಾರ ಇವು, ಏನು ಅದಾವ ಇದ್ರಾಗ? ಏನಿಲ್ಲ ಇಲ್ಲ.
ಅವು ಲೋಬಾನ ರೀ ಕರ, ಹೇಳ್ರಿ, ದೊಡ್ಡ ಅದಾವ ಹೇಳ್ರಿ. ಇನ್ನು ಹತ್ತು ರೂಪಾಯಿ
ಇನ್ನು ಹತ್ತು ರೂಪಾಯಿ ಕೊಡ್ರಿ.
ಕೊಡ್ಲ.
ಉತ್ತತ್ತಿ ಕೊಳ್ಳಿನಾಕ.
ಬೇ ಬ್ಯಾಡ, ಉತ್ತತ್ತಿ ಹಾಕ್ತಾರನ ಅದಕ್ಕೆ?
ಹಾಂ, ಲೋಬಾನ್ರಿ, ಉತ್ತತ್ತಿ ಡೋಲಿ ಹೋಗಿತಾರೆ ಅಕ್ಕ.
ಡೋಲಿಗೆ ಹೋಗಿತಾರನ್ರಿ?
ಇದು ಹೊರಗಿನ ಟಕ್ಕೈತೆ ಬಂತನ ಅಲ್ಲಿಂದ್ರ ದೇವ್ರು ಬಂದತ್ರಿ ಈಗ.
ಡೋಲೆ ಹಾಕು, ಡೋಲೆ ಹಾಕು. ಹಾಂ, ಬಂತಾನ್ರಿ. ಮತ್ತೇನೋ ಹೊರಗಿನ ಟಕ್ಕದ್ರಿ.
ಇದ ಹೊರಗಿನ ಟಾಕೆದ್,
ಅಲ್ಲೇನು ಮಂದಿ ಅನ್ನಂಗಿಲ್ಲ ಈಗ ಅಲ್ಲೇ
ಹೋರಿ,
ಅಲ್ಲೇನು ಇರಂಗಿಲ್ರಿ ಈಗ.
ದರ್ಗಾದಾಗ.
ಅಲ್ಲೇನು ಇರ್ತಾರ್ರಿ? ಏನು ದೇವ್ರು ಅನ್ರಿ,
ಹ್ಞೂ
ಹ್ಞೂ
ದೇವ್ರು ಹೊರಗೆ ಎದ್ದು ಬಂದವ್ರಿ.
ಹ್ಞೂ ಹ್ಞೂ
ಹೋಗು,
ತಗೋರಿ,
ದೇವ್ರಿಂದ ಅದಾವ್ರಿ, ಇನ್ನೂ ಎರಡು ಅದಾವ್ರಿ ಹಿಂದೆ.
ಇನ್ನೂ ಎರಡು ಅದಾವ ಅಂತ ಹಿಂದೆ
ದೇವ್ರು ಇನ್ನೂ ಎರಡು ಅದಾವ್ರಿ ಹಿಂದೆ.
ಚಪ್ಪಲ್ ಬಿಡ, ಹಾಕ್ ಹೋಗಲ್ಲ.
ನೋಡ್ಕೊಂತ ಜಲ್ದಿ ಮಾಡ ನಡಿ.
ಹಾಂ, ಅಲ್ಲಿ ಹುಡುಗನ ಕಡೆ ಹಾಕೋಗ, ಅಲ್ಲಿ ಹುಡುಗನ ಕಡೆ ಹಾಕೋಗ ಸ್ವಲ್ಪ.
ಈಗ ದೇವರೆಲ್ಲ ಹೊರಗೆ ಬಂದ್ಬಿಟ್ಟಿದ್ದೀವಿ ರೀ, ಆದರೂ ಮಸೀದಿ ನೋಡ್ಬೇಕು ಅನ್ಸಾತಿತ್ತು, ಸೊ ಅದಕ್ಕೆ ಹೊಂಟೀವಿ. ಈಗ ನೋಡ್ರಿ ದೇವ್ರಿಲ್ಲ, ಅದ್ರ ದರ್ಗಾಕ್ ಬಂದೀವಿ. ಈಗ ನೋಡ್ರಿ ದರ್ಗಾಕ್ ಬಂದೇವಿ. ದರ್ಗಾ ಹೆಂಗೈತಿ ಅಂತ ಹೇಳಿ ತೋರಿಸ್ತೀನಿ. ಈಗ ನಮ್ಮ ಟೆಂಪಲ್ ಹೆಂಗಿರ್ತೈತಿ ಇವ್ರದ್ದು ದರ್ಗಾ ಅಂತ ಹೇಳಿ ಮಾಡಿರ್ತಾರ. ಬರ್ರಿ, ಯಾವ್ದೇ ಥರ ಗದ್ಗಿ ಥರ ಮಾಡಿರ್ತಾರ, ನಾವು ಗದ್ಗೆ ಅಂತೀವಿ. ಅವ್ರು ಏನಂತಾರ ಇದಕ್ಕೆ?
ದರ್ಗಾ.
ದರ್ಗಾ ಅಂತಾರ. ಬರ್ರಿ ತೋರಿಸ್ತೀನಿ
ಲೈಟಿಂಗ್ ನೀನು ಮತ್ತೆ ಕಡಿಮೆ ಮಾಡ್ಕೋಬೇಕು.
ನೋಡ್ರಿ ದರ್ಗಾದ ಮಸೀದಿ.
ನೋಡ್ರಿ ಈಗ ಒಂದು ಮೂರು ನಾಲ್ಕನ ಗದ್ಗೆ ಅದಾವ್ರಿ ಇಲ್ಲಿ. ಅಂದ್ರೆ ಈಗ ದರ್ಗಾಕ್ಕೆ ಇಲ್ಲಿ ಹೋಗಿ ಬಂದ್ವಿ. ಇನ್ನು ಚೌಡಿ ಕಡೆ ಎಲ್ಲ ದೇವರು ಚೌಡಿ ಕಡೆ ಕೂಡ್ತಾವ್ರಿ. ಸೊ ಅಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡ್ತಾರ ಏನೇನು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಯಾವ ಥರ ಎಲ್ಲ ದೇವ್ರನ್ನ ಕುಂದರ್ಸ್ತಾರ, ಅಂದ್ರೆ ದೇವ್ರು ಹೆಂಗೆ ಹೆಂಗೆ ಏನೇನು ಇರ್ತೈತಿ ಅಂತ ಹೇಳಿ ನಿಮಗೆಲ್ಲ ತೋರಿಸ್ತೀನಿ, ಬರ್ರಿ. ಹೆಂಗೆ ಈಗ ಯಾಕೆ ಮಮ್ಮಿ ಮನೆಗೆ ಬಂದೀನಿ ಅಂತಂದ್ರೆ ಮೊಹರಮ್ಮಿಗೆ ದೇವರೆಲ್ಲ ಇಲ್ಲಿ ನಮ್ಮ ಕೂಟಿಗೆ ಬರ್ತಾರ. ಅಂದ್ರೆ ನಮ್ದು ಕೂಟ ಅಂತಂದ್ರೆ ನಾಲ್ಕು ಕಡೆ ರೋಡ್ ಐತ್ರಿ. ಸೊ ಅದಕ್ಕೆ ಮೇನ್ ಸೆಂಟ್ರ್. ಸೊ ಅದಕ್ಕೆ ಇಲ್ಲೆಲ್ಲ ದೇವ್ರು ಬರ್ತಾರ ಅಂತ ಹೇಳಿ ನೋಡಾಕಂತ ಹೇಳಿ ಬಂದೀವಿ. ಆ ತೋರಿಸ್ತೇನಿ ಯಾವ ಥರ ಮಾಡ್ತಾರ ಮೊಹರಮ್, ಹೆಂಗೆ ಹೆಂಗೆ ಮಾಡ್ತಾರ. ಜಾತಿ ಭೇದ ಏನೂ ಇರಂಗಿಲ್ರಿ. ನಾವೆಲ್ಲ ಮೊಹರಮ್ ಮಾಡಿದ್ವಿ ಅಂತಂದ್ರ ಅವ್ರು ನಮ್ಮ ದೀಪಾವಳಿ ಎಲ್ಲ ಮಾಡ್ತಾರ, ನಾವು ಚೊಂಗೆ ಎಲ್ಲ ಮಾಡ್ತೀವಿ. ಎಲ್ಲಾರ ಮನ್ಯಾಗೂ ಚೊಂಗೆ ಮಾಡ್ತೀವಿ, ಹೌದಿಲ್ಲ ಶೋಭಕ್ಕ?
ಹೌದ್ರಿ, ನಾವು ಪ್ರತಿ ಸಲಾನು ಪ್ರತಿ ದಿನಾನು ಚೊಂಗೆದ್ ಹತ್ತು ದಿನ ಜಾರ್ತಾ ಮುಗಿ ಮಟಾನು ಮಾಡ್ತೀವ್ರಿ.
ನೋಡ್ರಿ,
ಮೂರ್ ದಿನ ಜಾರ್ತಾ ಮುಗಿ ಮಟಾನು ಮಾಡ್ತೀವ್ರಿ. ಒಟ್ಟ ಅದ ಇದು ಮುಗಿ ಮಟಾನು ನಾವು ಒಂದ್ ತಿಂಗಳ ಮಟಾನು ಚಾಂಗೆ ಮಾಡ್ತೀವ್ರಿ.
ಹ್ಮ್ ಚೊಂಗೆ ಮಾಡಿ ನೋಡ್ರಿ. ಒಂದ್ ವಾರದ ಮಟ್ಟ ಅಂತೂ ಮಾಡೇ ಮಾಡ್ತಾರ. ಒಬ್ರೊಬ್ರಿಗೆ ಆಗಂಗಿಲ್ಲ, ಯಾವಾಗಾರ ಮೂರ್ ದಿವ್ಸಕ್ಕೊಮ್ಮೆ ಹಿಂಗ್ ಮಾಡ್ತಾರ. ದೇವ್ರ ಎಷ್ಟ್ ದಿವ್ಸ ಇರ್ತಾವ ಅಷ್ಟ್ ದಿವ್ಸ ಮಾಡ್ತಾರ. ಸೊ ಮೊಹರಂ ಇವತ್ತಿರೋದಕ್ಕ ಈ ವಿಶೇಷ ಈ ವಿಡಿಯೋ ಮಾಡೋನು, ಹೆಂಗ್ ಹೆಂಗ್ ಇರ್ತೈತಿ ನಮ್ಮ ಊರಾಗ, ಯಾವ ತರ ಮಾಡ್ತಾರ, ದೇವ್ರ ಹೆಂಗ್ ಹೆಂಗ್ ಎಬ್ಬಿಸ್ತಾರ, ಏನೇನ್ ತೋರ್ಸುನು ಅಂತ ಹೇಳಿ ಈ ವಿಡಿಯೋ ಮಾಡತ್ತೀನಿ, ಬರ್ರಿ. ನೋಡ್ರಿ, ಅದ್ರ ಹಿಂದ ಇದ್ದಿದ್ದ ಅದ ಮುಂದ್ ಬರ್ತಾರಲ್ರಿ ಹಿಡ್ಕೊಂಡ, ಅದಕ್ ದೇವ್ರ ಅಂತಾರ. ಹಿಂದ್ ಹಿಂದಿದ್ದ ಡೋಲಿ. ಇದು ಮೊಹರಮಿಗೆ ಸ್ಪೆಷಲ್ ಮಾಡ್ತಾರಲ್ಲ, ಆ ಏನ ಮೊಹರಮಿಗೆ ಅಂತಾನೆ ಅದನ್ನ ರೆಡಿ ಮಾಡಿ ಇಟ್ಟಿರ್ತಾರ್ರಿ.
ಹ್ಞೂ ರೀ,
ಈಗ ನಾವ್ ಹೆಂಗ್ ಹಾ ನೋಡ್ರಿ, ಈಗ ಈಗ ಹೆಂಗ್ ನಾವ್ ತೇರ್ ಎಳಿತೀವಲ್ಲ ಅದೇ ತರ ಅವ್ರ ಡೋಲಿನ ಎಳಿತಾರ, ಹೊತ್ತಕೊಂಡಿರ್ತಾರ ನಾಲ್ಕು ಜನ ಬಂದ್ರು ನೋಡ್ರಿ.
ಎಲ್ಲಾ ಜಾತಿಯವರು ಮಾಡ್ತಾರ್ರಿ ಇದನ್ನ.
ಈಗ ಹಿಡ್ಕೊ ಶೋಭಕ್ಕ ಇದನ್ನ,
ನೀವು ಬರ್ರಿ ಎಲ್ಲಾರು. ತಗೋ ಇಡಿ ಇಡಿ ಲೋಬಾನ್ ತಗೋ.
ನನ್ ತಗೋ, ನೀ ಕರೆಕ್ಟ್ ಹಿಂದಿನ ತಗೋ.
ಹ್ಮ್, ಈ ಕಡೆ ಹೊಳ್ಳಿ. ಯೂಟ್ಯೂಬ್ ಚಾನಲ್ ನೋಡಿ. ನಮಸ್ಕಾರ ಮಾಡುವ.
ನಮಸ್ಕಾರ ಮಾಡ್ತಾರೆ ಅಣ್ಣ, ಒಂದ್ ಸ್ವಲ್ಪ ಹಿಡ್ಕೊರ, ವಿಡಿಯೋ ಮಾಡ.
ಏ ಸುಮ್ಮನೆ ಕೈ ಬಿಡ.
ಇಲ್ಲೇ ಒಂದ್ ಇದನ್ ಮಾಡೋಪ.
ಶೋಭಕ್ಕ, ಈಗ ಎಲ್ಲೆಲ್ಲಿ ಹೋಗ್ತಾರ, ಏನೇನ್ ಮಾಡ್ತಾರ ಅವ್ರು?
ಈಗ ಇದಕ್ ಹೊಕ್ಕಾವ್ರಿ, ಹೊಳಿಗ್ ಹೊಕ್ಕಾವ್ರಿ.
ಹಾ
ಆಮೇಲೆ ಹೊಳೆಗ್ ಹೋಗಿ ವಾಪಸ್ ಬರೋ ಮುಂದ ಅವ್ರಿಗೆ ಅವ್ರಿಗೆ ಕರಾಳ ರಾತ್ರಿ ಇರ್ತತ್ರಿ ಇವತ್ತ.
ಹಾ
ವಾಪಸ್ ಬರೋ ಮುಂದ ಅವೇನು ಮುಖವಾಡ ಏನು ತ ಇರುದಿಲ್ರಿ, ಹಂಗ ಬಿಚ್ಕೊಂಡ ಅಳ್ಕೊಂತ ಬರ್ತಾರ್ರಿ ಅವ್ರ.
ಓ, ಅದೆಲ್ಲ ಮುಖವಾಡ ಎಲ್ಲ ಇರಂಗಿಲ್ಲನ?
ಆ ಇರಂಗಿಲ್ರಿ, ಹಂಗ ಬರ್ತಾರ್ರಿ ಅಳ್ಕೊಂತ, ಯಾರು ನೋಡಂಗಿಲ್ರಿ ರಾತ್ರಿ.
ಹಂಗ ಬರ್ತಾರ ಅಳ್ಕೊಂತ? ಹಾ
ರಾತ್ರಿ ಅರ್ಬಿ ಒಳಗ ಸುತ್ಕೊಂಡ ಬರ್ತಾರ್ರಿ ಅವ್ರು,
ತೊಳ್ಕೊಂಡ ಅರ್ಬ್ಯಾಗ ಸುತ್ಕೊಂಡ್ ಬರ್ತಾರ.
ಹಾ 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 ಹಾ
ಯಾರು ನೋಡಂಗಿಲ್ರಿ. ರಾತ್ರಿ ಹನ್ನೆರಡ್ ಗಂಟೆ ಮ್ಯಾಲ ಬರ್ತಾರ್ರಿ ಅವ್ರು. ಇದರಿ ಇದ ದ ಇದ್ರದ್ದು ಏನದ ಮುಸ್ಲಿಮ್ಸ್ ಹಬ್ಬ ಅಂದ್ರ ಆಚರಣೆ ಮಾಡೋದು ಮೊಹರಂ ಅಂದ್ರ ಇದ.
ಮೊಹರಂ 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 ಅಂದ್ರ ಹಿಂಗಿರ್ತೈತ್ ನೋಡ್ರಿ.
ಹಾ
ನೋಡ್ರಿ, ದೇವ್ರ ಅಂದ್ಮೇಲೆ ಎಲ್ಲಾರ್ಗುನು ಕಾಲ್ಸ ಮಾಡ್ತಾರ.
ಹ್ಮ್ ಭೇದ ಭಾವ ಏನು.
ಯಾರು ಏನ್ ನಾವ್ ಹಿಂದೂ ಹಂಗ ಭೇದ ಭಾವ ಏನು ಇಲ್ಲ ನೋಡ್ರಿ.
ಹ್ಮ್ ಗುಡಿ ಐತಲ್ಲ ಇಲ್ಲಿ,
ಹಾ.
ಎಲ್ಲೈತಿ?
ಇದ ಬ ಇದ್ ಮಲಕ್ ಸಾಹೇಬ್ ದರ್ಗಾ ಐತಲ್ಲ, ಅದು ಬಿ ಫಾತಿಮನ್ ಗುಡಿ, ಅದು ದೇವಿ ಗುಡಿ. ಆ ದೇವಿ ಗುಡಿಯಾಗ ಬಿ ಫಾತಿಮಾ ನೆಲ್ಸಾಳ ಅಲ್ಲೇ.
ಹಾ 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 ಹಾ
ಅಲ್ಲಿಂದ ಆಕಿದ ಬಿ ಫಾತಿಮಾ ಬೆಳಗ್ಗೆ ಹೆಂಗ್ ರಾಮಲಿಂಗ ಕಾಮಣ್ಣ ಬೆಳಗ್ಗೆ ಬರ್ತಾನಲ್ರಿ, ಹಂಗ ಈಕಿನೂ ಬೆಳಗ್ಗೆ ಡೋಲ್ಯಾಗ ಕಿರ್ಬಳ್ನ್ಯಾಗ ಡೋಲಿ ಹಿಡ್ಕೊಂಡ ದೇವತೆಗಳನ್ನ ಎಲ್ಲಾ ಕರ್ಕೊಂಡ್ ಬರ್ತಾಳ ಆಕಿ ಊರ್ ಸುತ್ತಾಕ.
ಹ್ಮ್ ಹ್ಮ್
ಊರ್ ಸುತ್ತಾಕ ಬಂದ್ ಇಲ್ಲಿ ಇಲ್ಲಿ ಬೆಳಗಾ ಬೆಳಗಾಗುತ್ಲೆ ಆಕಿ ಗುಡಿ, ಆಕಿ ಹೆಂಗ್ ನಾವ್ ಹಿಂಗ್ ಗುಡಿ ಸೇರ್ತೀವಲ್ಲ ಹಂಗ ಮಠಕ್ಕ ಆಕಿ ದರ್ಗಾಕ್ ಹೋಗಿ ಸೇರ್ತಾಳ.
ಹ್ಮ್ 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 ಹ್ಮ್
ಆಮ್ಯಾಲ ಆಕಿ ಎದ್ದು ಬಂದ್ ಮುಗುದಿಂದ ಆಮೇಲೆ ಎಲ್ಲಾ ಮುಗುದಿಂದನ ಈ ಬಿ ಫಾತಿಮಾ ಕುಂತಿಂದ ಎಲ್ಲಾ ದೇವ್ರುಗಳ ಹೇಳ್ತಾವ.
ಹ್ಮ್ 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 ಹ್ಮ್
ಅವ್ ಅದರ್ ಅದರ್ದ ಇದು ವಿಶ್ ವಿಶೇಷ.
ಬರ್ರಿ, ಆ ಬಿ ಫಾತಿಮಾದ ಫೋಟೋ ಒಂದಿಷ್ಟು ಹಾಕ್ತೀನಿ ನೋಡಿರಿ ಅಂತ ಯಾವ ಥರ ಐತೆ ಅಂತ ಹೇಳಿ.
ಹಾ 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 ನೋಡ್, ಹಿಂದೂ ಮುಸ್ಲಿಂ ಅಂತೇಳಿ ನಾವೇನ್ ಭೇದ ಭಾವ ಮಾಡೋದಿಲ್ರಿ.
ಸ್ಟಾರ್ಟ್.
ಅವರು ಹೆಂಗ್ ಹಬ್ಬ ಮಾಡ್ತಾರ ನಾವು ಹಂಗ ಹಬ್ಬ ಅವ್ರದ್ದು ಆಚರಿಸ್ತೀವ್ರಿ. ಅವರು ದೀಪಾವಳಿ ನಮ್ಮಂಗ ಅವರು ಆಚರಿಸ್ತಾರ್ರಿ. ಆದ್ರ ನಾವು ಭೇದ ಭಾವ ಮಾಡಂಗಿಲ್ರಿ ಈ ಹಬ್ಬನ. ಈ ಮೊಹರಂ ಅಂದ್ರೆ ಎಲ್ಲಾರು ಸೇರಿ ಒಟ್ಟಿಗೆ ಮಾಡ್ತೀವ್ರಿ. ಚೊಂಗೆ ಆಗ್ಲಿ, ಎಲ್ಲಾರ್ದು ಹಗ್ ಮಾಡೋದಾಗ್ಲಿ ಎಲ್ಲಾ ಮಾಡ್ತಾರ್ರಿ. ಇದು ವಿಶೇಷತೆ ಏನಂದ್ರ ದರ್ಗಾಕ್ ಹೋಗಿ ಸಕ್ರಿ ಹಂಚೋದ್ರಿ.
ಹೋಗ್ಬರ್ತೇನೆ, ಬಾಯ್. ಈಗ ಬ್ಯುಸಿ ಅದಾಳ್ರಿ ನಮ್ಮ ಮಮ್ಮಿ. ನೋಡ್ರಿ, ಈಗ ನೆಕ್ಸ್ಟ್ ಕಳ್ಳಿ ಮಠಕ್ಕೆ ಹೊಕ್ಕಾವು, ಅಲ್ಲೇ ಯಾವ ಥರ ಮಾಡ್ತಾರ ಅಂತ ಹೇಳಿ ನಿಮ್ಗೆ ಕಂಟಿನ್ಯೂ ತೋರಿಸ್ತೀನಿ, ಬರ್ರಿ.
ನೋಡ್ರಿ, ಈಗ ಚೌಡಿ ಕಡೆ ಎಲ್ಲ ದೇವರು ಹೋಗ್ತಾವು. ಈ ಥರ ಎಲ್ಲ ಸ್ಟ್ರಾಂಗ್ ದೇವ್ರು ಇದ್ರಂತಂದ್ರೆ ಹಿಂಗೆಲ್ಲ ದಾರ ಕಟ್ಟಿ ಆ ಕಡೆ ಈ ಕಡೆ ಒಂದು ಐದು ಜನ ಹಿಡ್ಕೊಂಡಿರ್ತಾರೆ ರೀ ದೇವ್ರನ್ನ. ಭಾಳ ಶಕ್ತಿಶಾಲಿ ಇರ್ತೈತೆ ರೀ. ಸೊ ಅದಕ್ಕೆ ಮೇಂಟೈನ್ ಮಾಡೋಕೆ ಆಗಂಗಿಲ್ಲ ಆ ಕಡೆ ಈ ಕಡೆ ಅಂತ ಹೇಳಿ. ಯಾಕಂದ್ರೆ ಜನನೂ ಹಿಂದಿನ ಹಿಂದಿಂದ ಓಡ್ತಿರ್ತಾರೆ ಅದನ್ನು, ಯಾಕಂದ್ರೆ ದೇವ್ರು ಬಂದಿರ್ತೈತೆ ಮೈಯಾಗ ಅದನ್ನು ನೋಡೋಣ ಅಂತ ಹೇಳಿ. ಈಗ ಜಸ್ಟ್ ಚೌಡಿ ಬಂದು ನೋಡ್ರಿ, ಆಲ್ರೆಡಿ ಇಷ್ಟು ರಶ್ ಇತ್ತು ರೀ. ನಂಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ಹಸ್ಬೆಂಡ ಹೋಗಿ ವಿಡಿಯೋಸ್ ಎಲ್ಲ ಮಾಡ್ಕೊಂಬಂದ್ರು. ಮತ್ತು ಈ ಥರ ಸಕ್ರೆ ಊದಿಸ್ಕೊಂಬಂದ್ರು. ಸಕ್ರೆ ಊದಿಸ್ಕೊಂಡು ನೆಕ್ಸ್ಟ್ ಈಗ ಅಲ್ಲಿ ಇದಕ್ಕೆ ಹೋಗ್ತಾರೆ ದರ್ಗಾಕ್ಕೆ. ಅಲ್ಲಿ ಅದನ್ನು ಹಾಕಿ ಲೋಬಾನ ಅದೆಲ್ಲ ಹಾಕಿ ದೇವ್ರ ಹತ್ರ ಬೇಡ್ಕೊಂಡು ನಾರ್ಮಲ್ ಹೆಂಗೆ ನಾವು ಟೆಂಪಲ್ಗೆ ಹೋಗ್ತೀವಿ ಸೊ ಆ ಥರ ಊದಿಸ್ಕೊಂಡು ಬರೋದು ಅಂತ ಹೇಳ್ತಾರೆ. ಊದಿಸ್ಕೊಂಬರಕ್ಕಂತ ಹೋಗ್ಯಾರ. ಯಾಕಂದ್ರೆ ಭಯಂಕರ ರಶ್ ಇರ್ತೈತೆ ರೀ ಅಲ್ಲಿ. ನೈಟ್ ಒಂದು ಲೇಟಾಗಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಂಗೆ ಹೋಗೋಕೆ ಆಗಲಿಲ್ಲ, ನಾನು ಹೋಗಲಿಲ್ಲ.
ನೋಡ್ರಿ, ಈ ಥರ ಫುಲ್ ವಿಶೇಷತೆ ಇರ್ತೈತ್ರಿ ಈ ಕಡೆ ಎಲ್ಲ. ಈಗೇನು ಆಗಲ್ಲೇ ಶೋಭಾಕ್ಕ ಕಿರುಬರ್ಲ್ಯಾಗ ಡೋಲಿ ಹಿಡ್ದಾಳ ದೇವಿ ಅಂತ ಹೇಳಿದ್ರಲ್ರಿ, ಇದ ದೇವಿ ಅದು. ಅದ ರೀ ಬಿ ಫಾತಿಮಾ ಅಂತ ಅಂದ್ಲಲ್ರಿ, ಕಿರುಬಳ್ಳ್ಯಾಗ ಹಿಡ್ದಿದ್ದ ಅದ ದುರ್ಗಾ ದೇವಿ ಹೋಗಿ ಬಿ ಫಾತಿಮಾ ಅಂತ ಆಗಿರ್ತಾಳ. ಈಗ ನೋಡ್ರಿ ಲಾಸ್ಟ್ ಎಂಡಿಗೆ ಬಿ ಫಾತಿಮಾ ಅಂದ ತೊಗೊಂಡು ಹೊಂಟಾರ. ಹಳ್ಳಕ್ಕೆ ಹೋಗ್ತಿರ್ತಾರ್ರಿ. ಭಾಳ ಬೇಜಾರಾಗಿ ಕರಾಳ ದಿನ ಥರ ಇರ್ತೈತ್ರಿ ಅವರಿಗೆ. ವಾಪಸ್ ಏನು ಬರ್ಬೇಕಾದ್ರೆ ಸತ್ತಾಗ ಹೆಂಗೆ ಹೆಂಗೆ ತೊಗೊಂಬರ್ತಿರ್ತಾರೆ ಆ ಥರ ಅಳ್ಕೊತ ತೊಗೊಂಬರ್ತಾರ.
ಇಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ಜಸ್ಟ್ ಬಂದೆ ರೀ. ಫುಲ್ ಎಲ್ಲ ಎಲ್ಲ ನೋಡ್ಕೊಂಡು ಎಲ್ಲ ಯಾವುದೇ ಥರ ದೇವ್ರು ಹೆಂಗೆ ಹೆಂಗೆ ಮಾಡಿದ್ರು, ಏನೇನು ಎಲ್ಲಿಂದ ಸ್ಟಾರ್ಟ್ ಆತು. ಇಷ್ಟು ದಿನ ಆದ್ರೆ ನನಗೆ ಗೊತ್ತಿರಲಿಲ್ಲ ರೀ ನಿಜ ಹೇಳ್ಬೇಕಂದ್ರೆ ಸ್ಟೋರಿ ಯಾವ ಥರ ಹೆಂಗೆ ಹೆಂಗೆ ನಡಿತೈತಿ, ಏನೇನು ಯಾವ ಥರ ನಮ್ಮ ಊರಾಗ ಈ ಥರ ಎಲ್ಲ ಕಲ್ಚರ್ ಐತಿ ಅಂತ ಹೇಳಿ. ಬಟ್ ಇವತ್ತು ನಾನು ಬ್ಲಾಗ್ ಮಾಡ್ಕೊತ ನಾನು ಒಂದು ಸ್ವಲ್ಪ ಕಲಿತೆ. ನಿಮಗೂ ಅದನ್ನೆಲ್ಲ ನಿಮ್ಗೆ ಯಾವ ಥರ ಕಲ್ಚರ್ ಇರ್ತೈತೆ ಅಂತಂದು ತಿಳಿಸ್ಕೊಟ್ಟೆ. ಅದು ಭಾಳ ಖುಷಿ ಆಯ್ತು ನನಗೆ. ಆಮೇಲೆ ಎಲ್ಲರೂ ಹುಷಾರಾಗದಿರಿ ಅಂತ ಹೇಳಿ ಅಂದ್ಕೊಂಡೇನಿ. ಹುಷಾರಾಗಿರ್ರಿ, ಆರಾಮಾಗಿರ್ರಿ, ಖುಷಿ ಖುಷಿಯಾಗಿರ್ರಿ. ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ನಿಮಗೂ ಎಲ್ಲ ಬೇಡ್ಕೊಂಡೆ, ಎಲ್ಲರಿಗೂ ಚಲೋ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಯಾರಿಗೆ ಫೈನಾನ್ಷಿಯಲ್ ಇಶ್ಯೂಸ್ ಇದ್ದರು ಅವ್ರಿಗೂ ಒಳ್ಳೇದಾಗಲಿ. ಆಮೇಲೆ ಮತ್ತು ಎಲ್ಲರಿಗೂ ಕಷ್ಟ ಬಂದೇ ಬರ್ತೈತಿ, ಆದ್ರೆ ಕಷ್ಟ ಬಂತು ಅಂತ ಹೇಳಿ ಒಂದೇ ಕಡೆ ಕುಗ್ಗಬ್ಯಾಡ್ರಿ. ಮತ್ತು ಅಲ್ಲಿಂದ ಹೊಸ ಜೀವನ ಮತ್ತೆ ಸ್ಟಾರ್ಟ್ ಮಾಡಿರಿ. ಪ್ರಾಬ್ಲಮ್ ಐತಿ ಅಂತಂದ್ರೆ ಅದಕ್ಕೊಂದು ವರ್ಡ್ ಐತಿ, ಸೊಲ್ಯೂಷನ್ ಅಂತ ಹೇಳಿ. ಸೊ ಸೊಲ್ಯೂಷನ್ ಇದ್ದೇ ಇರ್ತೈತಿ. ಸೊ ಆ ಥರ ಎಲ್ಲ ನೀವು ಥಿಂಕ್ ಮಾಡಿರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ ನಮ್ಮ ಫ್ಯಾಮ್ಲಿ, ಯೂಟ್ಯೂಬ್ ಫ್ಯಾಮ್ಲಿ. ಸೊ ಅದಕ್ಕೆ ಲಾಟ್ಸ್ ಆಫ್ ಲವ್. ಆಮೇಲೆ ಇನ್ನೊಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ, ಬೆಲ್ ಬಟನ್ ಒತ್ತಗ್ರಿ. Thank you so much. Lots of love.